ಅದು ಏನ್ ಡಿಸೈಡ್ ಮಾಡಿದೀರೋ ಹೇಳ್ಬಿಡಿ.
ಇನ್ನೇನ್ ಡಿಸೈಡ್ ಮಾಡೋದು ಸರ್? ಇಂಥವನ್ ಜೊತೆ ಸಂಸಾರ ಮಾಡಕ್ಕಾಗತ್ತಾ?
ಮುಚ್ಚಿಡಿ ಸಾಕು. ಬಡ್ಕೊಂಡೆ ನಾನು, ಇನ್ನೊಂದ್ಸರಿ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ. ಕೇಳಿದ್ರ ನನ್ ಮಾತು? ಮಾವ ನಿಂಗೆ ಎಷ್ಟ್ ಸರಿ ಹೇಳ್ದೆ ನೋಡ್ದ ಇವಾಗ? ಯಾರ್ಯಾರು ನನ್ನ ಜೀವನದ ಡಿಸಿಷನ್ ತಗೋತಾ ಇದಾರೆ. ನಿಜ ಹೇಳ, ನಿಂತರ ಬ್ಯಾಚುಲರ್ ಆಗಿರೋದೇ ವಾಸಿ. ಯಾವಾಗ ಮದುವೆ ಆಯ್ತು ಅವಾಗಲೇ ಸ್ಟಾರ್ಟ್ ಆಯ್ತು ಪ್ರಾಬ್ಲಮ್ಸ್ ಎಲ್ಲ. ರೀ ಮೇಡಮ್, ನಿಮ್ ಗಂಡ ಎಲ್ಲಿದ್ದಾರೆ? ಅಲ್ಲ ಕೇಳ್ತಾ ಇರೋದು, ನಿಮ್ ಗಂಡ ಎಲ್ಲಿದ್ದಾರೆ? ನಾನ್ ಮಾಡ್ಲ ಇನ್ವೆಸ್ಟಿಗೇಷನ್ ಇದ್ರ ಬಗ್ಗೆ? ನಿಮ್ ಸಂಸಾರ ಚೆನ್ನಾಗಿಲ್ಲ, ಬೇರೆಯವ್ರ ಸಂಸಾರ ಚೆನ್ನಾಗಿರೋದು ನಿಮ್ ನೋಡಕ್ ಇಷ್ಟ ಇಲ್ಲ. ನಮ್ ದೇಶದಲ್ಲಿ ನಡೆದಿರೋ ಇಷ್ಟು ಡಿವೋರ್ಸ್ಗಳಿಗೆ ನಿಮ್ಮಂತವರೇ ಕಾರಣ. ಬರ್ತೀರಲ್ವಾ ಕಿವಿ ತುಂಬಕ್ಕೆ? ಇಷ್ಟ ಅಲ್ವಾ ನಿಮ್ಗಿದೆಲ್ಲ? ಅನ್ವಿ, ಎಲ್ಲಾ ವಿಚಾರ ಎಲ್ಲ ಟೈಮ್ ಹೇಳಕ್ ಆಗಲ್ಲ ಅನ್ವಿ. ಅರ್ಥ ಮಾಡ್ಕೋಬೇಕು, ಸ್ವಲ್ಪ ಪೇಷನ್ಸ್ ಇರ್ಬೇಕು, ಆವಾಗಲೇ ಸಂಸಾರ ಸರಿಗಿರೋದು. ನಾನು ನೀನು ಸರಿಗಿದ್ರೆ ಎಲ್ಲ ಸರಿ ಇರುತ್ತೆ. ಯಾರಾದ್ರೂ ಥರ್ಡ್ ಪಾರ್ಟಿ ಕಡ್ಡಿ ಅಲ್ಲಾಡ್ಸಿದ್ರೆ ಮಾತ್ರ ಈ ಕೋರ್ಟು ಮೀಡಿಯೇಷನ್ ಎಲ್ಲಾನು. ನಾವು ಸರಿ ಇದ್ರೆ ತಾನೇ ಅವ್ರು ನಮ್ಮನ್ನು ಸರಿ ಮಾಡೋದು, ಏನಾದ್ರೂ ಬುದ್ಧಿವಾದ ಹೇಳೋದು.